Welcome back ದೈವ season 2 ಸ್ಟೋರಿಗೆ. ಮುಂದೆ ಏನಾಗುತ್ತಪ್ಪ ಅಂದರೆ, ವೈಷ್ಣವಿ ಮಧುಗೆ ತೇಜಸ್ವಿ ವಿಷಯನ ಹೇಳ್ತಾ ಇದ್ಲು. ಮುಂದಕ್ಕೆ ಕಂಟಿನ್ಯೂ ಮಾಡ್ತೀನಿ. ವೈಶು ಹೇಳ್ತಾಳೆ, ತೇಜಸ್ವಿಗೆ ಅವರಪ್ಪ ಬಿಸ್ನೆಸ್ ನೋಡ್ಕೊ ಅಂತ ಹೇಳಿದ್ರು. ಅವನು ನಿನ್ನ ಮೇಲಿರೋ ಪ್ರೀತಿಗೆ ನೀನು ಕಾಲೇಜಿಗೆ ಲೆಕ್ಚರಾಗಿ ಸೇರ್ಕೊಂಡಿದ್ದಲ್ಲ, ಅದೇ ಕಾಲೇಜಿಗೆ ಅವನು ಬಂದು ಸೇರಿಕೊಂಡ. 6 ತಿಂಗಳಿಂದ ಅವನ ಪ್ರೀತಿನ ನಿನ್ನ ಹತ್ರ ಹೇಳ್ಕೋಬೇಕು ಅಂತ ಕಾಯ್ತಾನೇ ಇದ್ದ. ಆದರೆ ಸಂದರ್ಭ ಕೂಡಿ ಬರಲೇ ಇಲ್ಲ. ಅವನು ಯಾಕೋ ಹಿಂಜರಿತಾನೇ ಬಂದ. ಇವತ್ತು ಹೇಗಾದರೂ ಆಗಲಿ ಅವನು ನನ್ನ ಪ್ರೀತಿನ ಹೇಳಿ ನಿಮ್ಮ ದೊಡ್ಡಪ್ಪನ ಹತ್ರ ಅವನು ಮದುವೆ ಒಪ್ಪಿಸ್ಲೇಬೇಕು ಅಂತ ಬಂದ. ಅಷ್ಟರಲ್ಲಿ ನೀನು ಆಗಲೇ ಸೂರ್ಯನ ಹೆಂಡ್ತಿ ಆಗಿದೆಯಾ ಮಧು, ನಿನಗೆ ಈ ಮದುವೆ ಇಷ್ಟವಿಲ್ಲ ಅಂತ ಹೇಳುತ್ತಾನೆ. ಹೇಳೋ ಸ್ವತಂತ್ರ ಇದ್ದರೂ ನೀನು ಯಾಕೆ ಹೇಳಲಿಲ್ಲ? ಆಗ ಮಧು ತಕ್ಷಣ ವೈಶು ತೇಜಸ್ವಿಯಲ್ಲಿ ಅಂತ ಕೇಳ್ತಾಳೆ. ಅಲ್ಲೇ ಬಾಗಿಲ ಬಳಿ ನಿಂತಿದ್ದ ತೇಜಸ್ವಿ ರೂಮಿನ ಒಳಗೆ ಬಂದು wish you happy married life Madhu ಅಂತ ವಿಶ್ ಮಾಡ್ತಾನೆ. ಆಗ ಅವನ್ನೇ ನೋಡ್ತಾ ನಿಂತ ಮಧುಗೆ ವೈಷ್ಣವಿ, ನೀನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಮಧು ಅಂತ ಹೇಳ್ತಾಳೆ. ಸೂರ್ಯನ ಮದುವೆ ಆಗೋದಕ್ಕಿಂತ ನೀನು ತೇಜಸ್ವಿನ ಮದುವೆ ಆಗಿದ್ರೆ ತುಂಬ ಚೆನ್ನಾಗಿರ್ತಿದೆ. ಈ ವಿಷಯದಲ್ಲಿ ನಾನು ನಿನ್ನ ಯಾವತ್ತೂ ಕ್ಷಮಿಸಲ್ಲ, ಗುಡ್ ಬಾಯ್ ಅಂತ ಹೇಳ್ತಾಳೆ. ಈ ಮಾತು ಸೂರ್ಯನ ಕಿವಿಗೆ ಬೀಳುತ್ತೆ. ಆಗ ಸೂರ್ಯ ಏನು ಕೇಳಿಸ್ಕೊಳ್ದಿರೋ ಒಂಥರ ಬೇರೆ ರೂಮ್ ಕಡೆ ಹೋಗ್ತಾನೆ. ಸೂರ್ಯ ಯೋಚನೆ ಮಾಡ್ತಾ ಇರ್ತಾನೆ, ಮಧು ಒಂದು ಹುಡುಗನ ಪ್ರೀತಿಸ್ತಿದ್ಲ, ತೇಜಸ್ವಿ ಯಾರು? ತೇಜಸ್ವಿ ಅಂದರೆ ಮಧು ಪ್ರೀತಿಸ್ತಿದ್ದವನ, ಅಯ್ಯೋ ಅವನ್ನ ಪ್ರೀತಿಸಿ ನನ್ನ ಮದುವೆ ಆದ್ಲ, ಅವಳ ಕೆನ್ನೆಗೆರಡು ಬಾರಿಸ್ಬೇಕು ಅನ್ನಿಸ್ತಿದೆ ಅಂತ ಗೋಡೆಗೆ ಹೊಡಿತಾ ಇರ್ತಾನೆ. ಆಗ ಅಲ್ಲಿಗೆ ಕಾರ್ತಿಕ್ ಬರ್ತಾನೆ. ಕಾರ್ತಿಕ್ ಸೂರ್ಯನ್ ನೋಡ್ಬಿಟ್ಟು, ನನ್ನನ್ನು ಕ್ಷಮಿಸ್ಬಿಡೋ ಸೂರ್ಯ, ಅಂಕಿತಾ ಈ ರೀತಿ ಮಾಡ್ತಾಳೆ ಅಂತ ನಂಗೆ ಗೊತ್ತಿರಲಿಲ್ಲ. ನಿಜವಾಗ್ಲೂ ಮಧು ತುಂಬ ಒಳ್ಳೆ ಹುಡುಗಿ, ಅವಳನ್ನ ಕೈ ಹಿಡಿಯೋನು ಪುಣ್ಯ ಮಾಡಿರ್ತಾನೆ ಅಂತ ಅಪ್ಪ ಯಾವಾಗಲೂ ಹೇಳ್ತಿದ್ರು. ಆ ಪುಣ್ಯವಂತ ನೀನೇ ಅಂತ ನಂಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಕಾರ್ತಿಕ್ನ ವಿಷಯ ಕೇಳೋ ಬೇಡವೋ ಅಂತ ಯೋಚನೆ ಮಾಡ್ತಾ ಒಂದು ವಿಷಯ ಕೇಳಲ್ಲ ಅಂದ್ಬಿಟ್ಟು ಕೇಳ್ತಾನೆ. ಅದು ಕಾರ್ತಿಕ್, ಮಧು ಯಾರನ್ನಾದರೂ ಪ್ರೀತಿಸ್ತಿದ್ದಾಳಾ ಅಂತ ಕೇಳ್ತಾನೆ. ಆಗ ಕಾರ್ತಿ, ಸೂರ್ಯ ಇಂಥ ಅನುಮಾನ ಪಡಲೇಬೇಡ, ಯಾಕಂದರೆ ಮಧು ಯಾವ ಹುಡುಗನನ್ನು ತಲೆ ಎತ್ತಿ ನೋಡ್ದವಳಲ್ಲ. ಹಾಗೇನಾದರೂ ಇದ್ದಿದ್ರೆ ಅವಳು ಖಂಡಿತ ಅಪ್ಪನಿಗೆ ಹೇಳ್ತಿದ್ಲು. ಅವಳ ಅಪ್ಪನ ಹತ್ರ ಯಾವ ವಿಷಯನೂ ಮುಚ್ಚಿಡೋಲ್ಲ. ಈ ವಿಷಯದಲ್ಲಿ ನೀನು ಅವಳ ಬಗ್ಗೆ ಅನುಮಾನ ಪಡಬೇಡ. ಅವಳು ಅಪ್ಪನ ಕೈ ಕೆಳಗೆ ಬೆಳೆದವಳು, ಯಾವುದೇ ಕಾರಣಕ್ಕೂ ಯಾರಿಗೂ ಅವಳು ಮೋಸ ಮಾಡೋವಳಲ್ಲ. ಸರಿ ಬಾ ಅಂದ್ಬಿಟ್ಟು ಕಾರಿನ ಕಡೆಗೆ ಕರ್ಕೊಂಡೋಗ್ತಾನೆ. ಇಲ್ಲಿ ಮಧುಗೆ ತನ್ನ ಪ್ರೀತಿ ಗೆಳತಿ ನನ್ನ ತಪ್ಪು ತಿಳ್ಕೊಂಬಿಟ್ಲಲ್ಲ ಅಂತ ನೋವು ಒಂದು ಕಡೆ ಆದರೆ, ತೇಜಸ್ವಿ ನನ್ನನ್ನು ಪ್ರೀತಿಸ್ತಿದ್ನಾ ಅಂತ ನೋವು ಇನ್ನೊಂದು ಕಡೆ, ಮತ್ತೊಂದು ಕಡೆ ಸೂರ್ಯನ ಕೋಪ, ಯಾರಿಗೆ ಹೇಳಲಿ ನನ್ನ ಮನದ ನೋವು ಅಂತ ನೋವು ಪಡ್ತಾ ಇರ್ತಾಳೆ. ನನ್ನ ತುಂಬ ಚೆನ್ನಾಗಿ ಅರ್ಥೈಸ್ಕೊಂಡಿದ್ದ ವೈಷ್ಣವಿನೇ ನನ್ನ ತಪ್ಪಾಗಿ ತಿಳ್ಕೊಂಬಿಟ್ಲಲ್ಲ, ನಾನು ತೇಜಸ್ವಿನ ಉತ್ತಮ ಸ್ನೇಹಿತ ಅಂದ್ಕೊಂಡಿದ್ದೆ, ಆದರೆ ಅವನು ನನ್ನ ಪ್ರೀತಿಸ್ತಿದ್ನ, ಅಯ್ಯೋ ದೇವರೇ, ಈ ರೀತಿ ಸಂಕಟ ಯಾರಿಗೂ ಕೊಡಬೇಡ ಅಂತ ಯೋಚನೆ ಮಾಡ್ತಿರ್ತಾಳೆ. ನನ್ನ ದುಃಖನೆಲ್ಲ ನಾನು ವೈಷ್ಣವಿ ತೊಡೆ ಮೇಲೆ ಮಲ್ಕೊಂಡು ಎಲ್ಲ ಹೇಳ್ಕೋಬೇಕು ಅಂದ್ಕೊಂಡಿದ್ದೆ. ಅವಳ ಬಳಿ ನನ್ನ ಮನಸ್ಸಿಗೆ ತುಂಬ ಸಮಾಧಾನ ಸಿಗ್ತಿತ್ತು. ಈಗ ಅವಳು ನನ್ನಿಂದ ದೂರ, ನಾನು ಮತ್ತೆ ಒಂಟಿ ಆಗ್ಬಿಟ್ಟಿದ್ದೀನಿ. ಇದನ್ನೆಲ್ಲ ಬಿಟ್ಟು ಓಡೋಗ್ಬೇಕು ಅನಿಸ್ತಿದೆ. ನನ್ನ ಜೀವನದಲ್ಲೇ ಯಾಕೆ ಹೀಗಾಗ್ತಿದೆ? ಇಷ್ಟು ದಿನ ದೊಡ್ಡಪ್ಪನ ಆಶ್ರಯದಲ್ಲಿ ಬದುಕಿದ್ದೆ, ಆದರೆ ಈಗ ಸೂರ್ಯನ ಆಶ್ರಯದಲ್ಲಿ ಬದುಕಬೇಕು. ಯಾರೂ ನನ್ನ ಮನಸ್ಥಿತಿ ಬಗ್ಗೆ ಯೋಚಿಸ್ತೇನೆ ಇಲ್ಲ. ದೊಡ್ಡಪ್ಪ ಮಾನ ಮರ್ಯಾದೆ ಅಂತ ಯೋಚಿಸಿದ್ರು, ಸೂರ್ಯ ನಾನು ಮದುವೆಗೆ ಒಪ್ಪಿದ್ದೀನಿ ಅಂತ ಮಾತ್ರ ಯೋಚಿಸ್ದ. ವೈಶುಗೆ ತೇಜಸ್ವಿ ಮನ್ಸಿಗೆ ಬೇಜಾರಾಯಿತು ಅನ್ನೋ ಯೋಚನೆ. ನನ್ನ ಬಗ್ಗೆ ಯಾರೂ ಯೋಚಿಸ್ತಿ, ಅಮ್ಮ ಅಪ್ಪ ಇದ್ದಿದ್ರೆ ನನ್ನ ಪರಿಸ್ಥಿತಿ ಈಗ ಆಗ್ತಿರ್ಲಿಲ್ಲ ಅಂತ ದುಃಖ ಪಡ್ತಾ ಇದ್ದಾಗ ಸರಿತಾ ಬಂದು ಬಾ ಮಧು ಅಂತ ಅವಳ ಕೈ ಹಿಡ್ಕೊಂಡು ಛತ್ರದಿಂದ ಹೊರಗೆ ಕರ್ಕೊಂಬರ್ತಾರೆ. ಸೂರ್ಯನ ಮನೆಗೆ ಹೊರಡೋದಕ್ಕೆ ಎಲ್ಲ ರೆಡಿ ಆಗಿದ್ರು. ಆಗ ನವದಂಪತಿಗಳು ವೀರಭದ್ರ ಮತ್ತು ಸರಿತಾ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಆಗ ವೀರಭದ್ರ, ಮಧು ಎಲ್ಲ ಒಳ್ಳೇದಾಗಲಿ, ನೀನು ತುಂಬ ಸುಖವಾಗಿರ್ತೀಯ, ಸೂರ್ಯ ಮಧು ತುಂಬ ಮೌನಿ, ಅವಳನ್ನ ಚೆನ್ನಾಗಿ ನೋಡ್ಕೊಳಪ್ಪ ಅಂತ ಹೇಳ್ತಾರೆ. ಆಗ ವಿನೋದ ಸಂತೋಷ ಪಡ್ತಾ ಇರ್ತಾಳೆ, ಅಪ್ಪ ಪೀಡೆ ತೊಲಗ್ತು ಅಂತ. ಆಗ ಕಾರ್ತಿಕ್, ಏನೂ ಯೋಚನೆ ಮಾಡಬೇಡ ಮಧು, ಎಲ್ಲ ಒಳ್ಳೇದಾಗುತ್ತೆ, ಸೂರ್ಯ ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತಾನೆ ಅಂತ ಹೇಳ್ತಾನೆ. ವೀರಭದ್ರ ಸತ್ಯನ ಹತ್ರ ಹೋಗ್ಬಿಟ್ಟು, ಸತ್ಯ, ಇನ್ನು ಮುಂದೆ ಮಧು ನಿಮ್ಮ ಜವಾಬ್ದಾರಿ, ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ತಾಯಿ ಇಲ್ಲ ಅನಾಥೆ ಅವಳು, ತಂದೆ ಇದ್ದರೂ ಇಲ್ಲ ಅಂತ ತಬ್ಬಿ ಕಣ್ಣೀರಾಗ್ತಾ ಇರ್ತಾರೆ. ಆಗ ಸತ್ಯಪ್ರಕಾಶ್ ಅವರು, ಮಧು ನಮ್ಮನೆ ಸೊಸೆ, ಅವಳನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೊತೀವಿ, ಅದು ನಮ್ಮ ಕರ್ತವ್ಯ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾ ಇರ್ತಾನೆ. ಸೂರ್ಯ ಮತ್ತು ಮಧು ಕಾರಿನ ಹಿಂಬದಿ ಸೀಟ್ನಲ್ಲಿ ಕುತ್ಕೋತಾರೆ ಪಕ್ಕ ಪಕ್ಕ. ಆಗ ಸೂರ್ಯನ್ ನೋಡಿ ಸ್ವಲ್ಪ ಕಿಟಕಿ ಕಡೆಗೆ ಜರಗ್ತಾಳೆ ಮಧು. ಮುಂದೆ ಅನು ಮತ್ತು ಸಂಜಯ್ ಕುತ್ಕೋತಾರೆ. ಸಂಜಯ್ ಕಾರ್ ಓಡಿಸ್ತಾ ಇರ್ತಾನೆ. ಅನು ಸಂಜಯ್ನೇ ನೋಡ್ತಿರ್ತಾಳೆ. ಆಗ ಸಂಜಯ್, ಏನಮ್ಮ ನನ್ನೇ ನೋಡ್ತಿದ್ಯಾ ಅಂತ ಕೇಳ್ತಾನೆ. ಆಗ, ಹೇ ನೀನೇನು ಸುರ ಸುಂದರ, ಅದಕ್ಕೆ ನಾನು ನಿನ್ನೇ ನೋಡ್ತಿದ್ದೀನಿ, ಎತ್ತ ನೋಡ್ತಿದೀಯ, ಕಾರ್ ಸ್ಟಾರ್ಟ್ ಮಾಡಿ ನಡಿ ಹೋಗೋಣ ಅಂತ ಹೇಳ್ತಾಳೆ. ಸ್ವಲ್ಪ ಮುಂದೆ ಹೋದ್ಮೇಲೆ ಯಾರೂ ಮಾತಾಡ್ತಿಲ್ಲ, ನಂಗೆ ತುಂಬ ಬೇಜಾರಾಗ್ತಿದೆ ಅಂದ್ಬಿಟ್ಟು FM on ಮಾಡ್ತಾಳೆ. ಆಗ ಸಂಜಯ್ ಕಾರಿನ ಮಿರರ್ ಮೂಲಕ ಹಿಂಬದಿ ಕುಳಿತಿದ್ದ ಮಧು ಮತ್ತು ಸೂರ್ಯನ್ ನೋಡ್ತಾನೆ. ನವದಂಪತಿಗಳು ಪಕ್ಕ ಪಕ್ಕ ಅಂಟ್ಕೊಂಡು ಕುಳ್ತಿರೋ ಬದಲು ಪಕ್ಕದಲ್ಲೊಬ್ರು ಕುತ್ಕೋಬೋದು, ಅಷ್ಟು ಗ್ಯಾಪ್ ಕೊಟ್ಟು ಕೂತಿದಾರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇರಲಿ, ಒಲ್ಲದ ಮದುವೆ ಅಲ್ಲ, ಶತ್ರುಗಳೇ ಒಂದು ಮನೇಲಿದ್ರೆ ಮಿತ್ರರಾಗ್ತಾರಂತೆ, ಇನ್ನು ಗಂಡ ಹೆಂಡ್ತಿ ಯಾವ ಲೆಕ್ಕ, ಇವತ್ತೆಲ್ಲ ನಾಳೆ ಒಂದಾಗ್ತಾರೆ ಅಂತ ಯೋಚನೆ ಮಾಡ್ಕೊಂಡು ಕಾರ್ ಚಲಾಯಿಸ್ತಾ ಇರ್ತಾನೆ. ಇತ್ತ ಮಧು ತನ್ನ ಯೋಚನೆಲೇ ಅವಳು ಮುಳುಗೋಗಿರ್ತಾಳೆ. ಅವಳಿಗೆ ಅವಳ ಯೋಚನೆಯಿಂದ ದುಃಖ ತಡಿಲಾಗದೆ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ಮಧು ಕಂಡು ತಕ್ಷಣ ಸೂರ್ಯ ಗಾಬರಿ ಆಗ್ತಾನೆ ಅವಳು ಅಳೋದು ನೋಡಿ. ಅವಳು ಉಸಿರು ಬಿಗಿ ಹಿಡ್ದು ಅಳ್ತಾ ಇರ್ತಾಳೆ. ಆಗ ಅವನು ಸೂರ್ಯ, ಅನು ಸ್ವಲ್ಪ ನೀರು ಕುಡೀಲಿ ಅಂತ ನೀರು ಇಸ್ಕೊಂಡು ಮಧುಗೆ ಕೊಡ್ತಾನೆ, ತಗೋ ಕುಡಿ ಅಂತ. ಆಗ ಮಧು ನೀರು ಕುಡ್ದು ಸಮಾಧಾನ ಆಗ್ತಾಳೆ. Are you okay ಅಂತ ಕೇಳ್ತಾನೆ ಸೂರ್ಯ. ಆಗ ಮಧು ಹ್ಞೂ ಅಂತ ತಲೆ ಬಗ್ಸ್ತಾಳೆ. ಮುಂದೇನಾಗುತ್ತೆ ನಾಳೆ ಕೇಳಿ ಕತೆನ.